ಪೈಸಾ ತೋರಿಸ್ತಾ ಇದೆ.
ಎಲ್ಲಿ? ಮತ್ತಿಕೆರೆಯಿಂದ ಗಾಂಧಿನಗರಕ್ಕೆ ಹಾಂ.
ಗಾಂಧಿನಗರ ಬಂದಿದ್ದೀನಿ. ಆಟೋ ಡ್ರೈವರ್ ಮಾತ್ರ 145 ರೂಪಾಯಿ ಅಂತ ಹೇಳ್ತಾ ಇದ್ದಾರೆ.
ಹಾಂ.
ಅದರಲ್ಲಿ ಅವರಿಗೆ ಮೈನಸ್ ಪ್ರಮೋಷನಲ್ ಡಿಸ್ಕೌಂಟ್ ಅಂತ 30 ರೂಪಾಯಿ ಆಗಿದೆ.
ಹಾಂ.
ನನಗೆ 115 ತೋರಿಸ್ತಾ ಇದೆ, ಅವರಲ್ಲೂ 115 ತೋರಿಸ್ತಾ ಇದೆ.
ಹಾಂ.
30 ರೂಪಾಯಿ ಪ್ರಮೋಷನಲ್ ಡಿಸ್ಕೌಂಟ್ ಆಗಿದೆ.
ಹಾಂ.
ಅವರು 145 ಕೊಡಿ ಅಂತ ಇದ್ದಾರೆ. ನಾನು ಕೊಡೋದಿಲ್ಲ, 115 ಕೊಡೋದು ಅಂತ ಹೇಳ್ತಾ ಇದ್ದೀನಿ.
ಹಾಂ, ಈಗ ನಾನು ಹೇಳ್ತಾ ಇದ್ದೀನಿ ಸರ್, ನಾನು ಆಟೋ ಡ್ರೈವರು. ನನಗೆ 7.6 ಕಿಲೋಮೀಟ್ರ್ ತೋರಿಸಿದ್ದು. ನೀವು ಈ ಕಡೆ ನೋಡಿ ಸರ್ ದಯವಿಟ್ಟು. ನನಗೆ 7.6 ಕಿಲೋಮೀಟ್ರ್ ಅಂತ ತೋರಿಸಿದ್ದು. ಗೌರ್ಮೆಂಟ್ ರೇಟ್ ಏನಿದೆ 18 ರೂಪಾಯಿ ಹಂಗೆ ಲೆಕ್ಕ ಹಾಕ್ಕೊಂಡ್ರೆ 7.6 ಕಿಲೋಮೀಟ್ರಿಗೆ ಎಷ್ಟಾಗುತ್ತೆ ಅದೊಂದು ಲೆಕ್ಕ ಹಾಕ್ಬಿಡಿ ಸರ್ ದಯವಿಟ್ಟು ಕ್ಯಾಲ್ಕುಲೇಟ್ರಲ್ಲಿ.
136 ರೂಪಾಯಿ ಆಗುತ್ತೆ.
136 ರೂಪಾಯಿ ಆಗುತ್ತೆ. ಈಗ ಡಿಸ್ಕೌಂಟು 136 ರೂಪಾಯಿ ಆಗೋ ಜಾಗಕ್ಕೆ 115 ರೂಪಾಯಿ ಆಟೋ ಡ್ರೈವರ್ ಕೊಡಬೇಕು ಅಂತಾದರೆ ಮಿಕ್ಕಿದ್ದ ಅಮೌಂಟು ಡಿಸ್ಕೌಂಟು ಕಂಪನಿಯವನು ಯಾರು ಊಬರ್ ಅವನು ನಿಮಗೆ ಆಫರ್ ಕೊಟ್ಟಿರೋದಲ್ವಾ?
ಅದು ನಿಮಗೆ ಗೊತ್ತು, ಊಬರ್ ಜೊತೆ ಟೈಅಪ್ ಆಗಿರೋದು ನೀವು, ನಾವು ಜಸ್ಟ್ ಆ್ಯಪ್ ಯೂಸ್ ಮಾಡ್ತೀವಿ ಅಷ್ಟೇ.
ಹಾಂ ಹಾಂ, ಅಲ್ಲಲ್ಲ,
ಹಾಂ, ಅಲ್ಲ, ಊಬರ್ ಜೊತೆ ಟೈಅಪ್ ಆಗಿರೋದು ನೀವು, ನಾವು ಜಸ್ಟ್ ಆ್ಯಪ್ ಯೂಸ್ ಮಾಡ್ತೀವಿ.
ಈಗ ನಾನು ಆಟೋದವನು, ನಾನು ಇದನ್ನು ಕೊಡೋದಿಲ್ಲ, ಏನು ಪ್ರಮೋಷನ್ನು ಈ ಕಂಪ್ನಿಗೆ ಪ್ರಮೋಷನ್ ಕೊಡೋಷ್ಟು ಸಾಹುಕಾರ ನಾನಲ್ಲ.
ಹಾಂ, ಓಕೆ.
ನಾನು ಗೌರ್ಮೆಂಟ್ ಏನು ರೂಟು ರೇಟ್ ಫಿಕ್ಸ್ ಮಾಡಿದೆ, ಆ ರೇಟ್ ಪ್ರಕಾರ ನಾನು ಬಾಡಿಗೆ ಕೇಳ್ತಾ ಇದ್ದೀನಿ.
ನಾನೀಗ 115 ರೂಪಾಯಿ 40 ಪೈಸಾನೇ ಪೇ ಮಾಡೋದು.
ನೀವು 115 ರೂಪಾಯಿ 40 ಪೈಸೆನೇ ನೀವು ಪೇ ಮಾಡೋದು.
ಹೌದೌದು,
ಮಿಕ್ಕಿದ್ದು ನನಗೆ ಏನು ಡಿಫ್ರೆನ್ಸ್ ಅಮೌಂಟ್ ಇದೆ ಅದು ಊಬರಿಂದ ನನಗೆ ಲಾಸ್ ಆಯ್ತು ಇವಾಗ, ಅಲ್ವಾ ಸರ್?
ಊಬರ್ ಊಬರ್, ಹೌದೌದು ಹೌದು ಹೌದೌದು.
ನಿಮಗೆ ಗಮನಕ್ಕೆ ಬಂತು ಲಾಸ್ ಆಗಿದೆ ಅನ್ನೋದು ಗಮನಕ್ಕೆ
ನೀವು ಫೋನಲ್ಲಿ ತೋರಿಸಿದ್ರೆ ಅದಕ್ಕೆ ಗಮನಕ್ಕೆ ಬಂತು.
ಅಲ್ವಾ, ಗೊತ್ತಾಯ್ತಲ್ವಾ? ಇದನ್ನು ನಾನು ನೀವು ನಮಗೆ ವಿಚಾರ ಏನಿದೆ ಅಂದರೆ ನಾವು ಸರ್ಕಾರಕ್ಕೆ ಆಗಲಿ ಕೋರ್ಟ್ಗೆ ಆಗಲಿ ತಿಳಿಸ್ಬೇಕು.
ಸರಿ.
ಆ ವಿಚಾರಕ್ಕೋಸ್ಕರ ಇದನ್ನು ನಾನು ಇದು ಮಾಡಿ.